ಗಾಂಧೀಜಿಯವರು, ನೆಹರು ಅವರು. ಸ್ವತಂತ್ರ ಭಾರತಕ್ಕೆ ತನ್ನದೇ ಆದಂಥ ಸಂವಿಧಾನ ಬೇಕು ಎಂದು ವಾದ ಮಾಡಿದ ಮೊದಲ ವ್ಯಕ್ತಿ ಯಾರು? ಸ್ವತಂತ್ರ ಭಾರತಕ್ಕೆ ತನ್ನದೇ ಆದಂಥ ಸಂವಿಧಾನ ಬೇಕು ಎಂದು ವಾದ ಮಾಡಿದ ಮೊದಲ ವ್ಯಕ್ತಿ. ಸರಿಯಾದಂಥ ಉತ್ತರ ಗಾಂಧೀಜಿಯವರು. ನೋಡಿ, ಗಾಂಧೀಜಿಯವರು ಈ ಸಿದ್ಧಾಂತವನ್ನು ಯಾವ ವರ್ಷ ಪ್ರತಿಪಾದನೆ ಮಾಡಿದರು ಅಂತಂದ್ರೆ 1922ರಲ್ಲಿ ಇದನ್ನು ಪ್ರತಿಪಾದನೆ ಮಾಡ್ತಾರೆ. 1922ರಲ್ಲಿ ಮಹಾತ್ಮ ಗಾಂಧೀಜಿಯವರು ಏನ್ ಹೇಳ್ತಾರೆ ಅಂದ್ರೆ, ಸ್ವತಂತ್ರ ಭಾರತಕ್ಕೆ ತನ್ನದೇ ಆಗಿರುವಂತ ಸಂವಿಧಾನ ಬೇಕು ಎಂದು ವಾದ ಮಾಡಿದಂತ ಮೊದಲ ಧೀಮಂತ ನಾಯಕ ಯಾರು ಅಂತ ಕೇಳಿದಾಗ 1922ರಲ್ಲಿ ಮಹಾತ್ಮ ಗಾಂಧೀಜಿಯವರು. ಹಾಗಾದ್ರೆ ಭಾರತ ಸಂವಿಧಾನಕ್ಕೆ ಕಾನೂನು ಸಲಹೆಗಾರರಾದವರು ಯಾರು? ಭಾರತ ಸಂವಿಧಾನದ ಕಾನೂನು ಸಲಹೆಗಾರ ಅಂತ ಯಾರನ್ನ ಕರೀತಾರೆ? ಭಾರತ ಸಂವಿಧಾನದ ಕಾನೂನು ಸಲಹೆಗಾರ, ಭಾರತ ಸಂವಿಧಾನದ ಕಾನೂನು ಸಲಹೆಗಾರ ಯಾರಂತಂದ್ರೆ BN Rao. ನೋಡಿ, BN Rao. BN Rao ಅವರನ್ನ ಭಾರತ ಸಂವಿಧಾನದ ಕಾನೂನು ಸಲಹೆಗಾರ ಅಂತ ಕರಿತೀವಿ. ನಮ್ಮ ದೇಶದ ಸಂವಿಧಾನ ರಚನೆಯಲ್ಲಿ ಕಾನೂನಿನ ಬೆಂಬಲವನ್ನು ಕೊಟ್ಟವರು ಯಾರಂದ್ರೆ BN Rao. ಹಾಗಾದ್ರೆ ಭಾರತ ಸಂವಿಧಾನದ ಕರಡು ಸಮಿತಿಯನ್ನು ರಚನೆ ಮಾಡಿದವರು ಯಾರು? ಭಾರತ ಸಂವಿಧಾನದ ಕರಡು ಸಮಿತಿಯನ್ನು ರಚನೆ ಮಾಡಿದವರು ಯಾರು? ಭಾರತ ಸಂವಿಧಾನದ ಕರಡು ಸಮಿತಿಯನ್ನು ರಚನೆ ಮಾಡಿದವರು ಯಾರು ಅಂತಂದ್ರೆ BN Rao. Bharat ಸಂವಿಧಾನದ ಕರಡು ಸಮಿತಿಯನ್ನು ರಚನೆ ಮಾಡಿದವರು ಯಾರಂತಂದ್ರೆ BN Rao. ನೋಡಿ, BN Rao ಅವರಲ್ಲ, ಇವರು ಭಾರತ ಸಂವಿಧಾನದ ಕರಡು ಸಮಿತಿಯನ್ನು ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ. ಕರಡು ಸಮಿತಿ ರಚನೆ ಮಾಡಿದವರು ಇವರೇ. ನಮ್ಮ ಭಾರತ ಸಂವಿಧಾನದ ಕಾನೂನು ಸಲಹೆಗಾರರು ಇವರೇ. ಅಲ್ಲ, ಕಾನೂನು ಸಲಹೆಗಾರರು ಇವರೇ. ಭಾರತ ಸಂವಿಧಾನದ ಕರಡು ಸಮಿತಿ ರಚನೆ ಮಾಡಿದವರು ಇವರೇ. ಭಾರತ ಸಂವಿಧಾನದಲ್ಲಿ ಅನೇಕ ಸಮಸ್ಯೆಗಳಿಗೆ, ಸಂವಿಧಾನದ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿರ್ತಕ್ಕಂಥ ವ್ಯಕ್ತಿ BN Rao ಅವರು. ಜರ್ಮನಿಯ ಸಂವಿಧಾನ. ಏಕಪೌರತ್ವವನ್ನು ಈ ಕೆಳಗಿನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಯಿತು? ಏಕಪೌರತ್ವವನ್ನ ಈ ಕೆಳಗಿನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಯಿತು?
ಏಕಪೌರತ್ವವನ್ನು ಈ ಕೆಳಗಿನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಯಿತು? ಸರಿಯಾದಂಥ ಉತ್ತರ ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಏಕಪೌರತ್ವವನ್ನು ಎರವಲು ಪಡೆಯಲಾಯಿತು. ಏಕಪೌರತ್ವವನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತಂದ್ರೆ ಅದು ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಇದನ್ನು ಎರವಲವಾಗಿ ಪಡೆಯಲಾಗಿದೆ. ಭಾರತ ಸಂವಿಧಾನದಲ್ಲಿ ರಿಟ್ ಅರ್ಜಿಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ರಿಟ್ ಅರ್ಜಿಯನ್ನ ಗೊತ್ತೇನು, ನಾವು ಸಂವಿಧಾನದಲ್ಲಿ ಹೇಬಿಯಸ್ ಕಾರ್ಪಸ್ ಅಂತ ಕರಿತೀವಲ್ಲ ರಿಟ್ ಅರ್ಜಿಗಳನ್ನ, ಆ ರಿಟ್ ಅರ್ಜಿಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತ ಕೇಳಿದಾಗ ಸರಿಯಾದಂತ ಉತ್ತರ ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ರಾಷ್ಟ್ರಪತಿ ಹುದ್ದೆಯನ್ನ ಸಂವಿಧಾನಾತ್ಮಕ ಮುಖ್ಯಸ್ಥರು ಅಥವಾ ರಾಷ್ಟ್ರಪತಿ ಹುದ್ದೆಯನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ? ಸಂವಿಧಾನಾತ್ಮಕ ಮುಖ್ಯಸ್ಥರು ಅಥವಾ ರಾಷ್ಟ್ರಪತಿ ಹುದ್ದೆಯನ್ನ ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತಂದ್ರೆ ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ರಾಷ್ಟ್ರಪತಿ ಹುದ್ದೆಯನ್ನ ಅಥವಾ ರಾಷ್ಟ್ರದ ಮುಖ್ಯಸ್ಥರನ್ನ ರಾಷ್ಟ್ರಪತಿ ಹುದ್ದೆಯನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಎರವಲ ಪಡೆಯಲಾಗಿದೆ. ಈ ಕೆಳಗಿನ ಯಾವ ಸಂವಿಧಾನದಿಂದ ಸ್ವತಂತ್ರ ನ್ಯಾಯಾಂಗದ ವ್ಯವಸ್ಥೆಯನ್ನ ಎರವಲು ಪಡೆಯಲಾಗಿದೆ? ಸ್ವತಂತ್ರ ನ್ಯಾಯಾಂಗದ ವ್ಯವಸ್ಥೆ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಸಂವಿಧಾನ ನೋಡಿ. ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಸಂವಿಧಾನದಿಂದ ಏನನ್ನು ಎರವಲು ಪಡೆಯಲಾಗಿದೆ ಅಂತಂದ್ರೆ ಸ್ವತಂತ್ರ ನ್ಯಾಯಾಂಗ ಪ್ರಸ್ತಾವನೆ ಆಗಿರಬಹುದು, ಲಿಖಿತ ಸಂವಿಧಾನ ಆಗಿರಬಹುದು, ಅಲ್ಲ ಮೂಲಭೂತ ಹಕ್ಕುಗಳಾಗಿರಬಹುದು, ಸ್ವತಂತ್ರ ನ್ಯಾಯಾಂಗ ಆಗಿರಬಹುದು, ನ್ಯಾಯಿಕ ವಿಮರ್ಶೆ ಆಗಿರಬಹುದು, ಉಪರಾಷ್ಟ್ರಪತಿ ಹುದ್ದೆ ಆಗಿರಬಹುದು, ಸುಪ್ರೀಂ ಕೋರ್ಟ್ ಹಾಗೂ ಏನು ಹೈಕೋರ್ಟಿನ ನ್ಯಾಯಾಧೀಶರನ್ನ ಪದಚ್ಯುತಿಗೊಳಿಸುವಂತ ವಿಧಾನ ಆಗಿರಬಹುದು. ಇವೆಲ್ಲವುಗಳನ್ನ ನಾವು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡ್ಕೊಂಡಿವಿ ಅಂದ್ರೆ ಯುನೈಟೆಡ್ ಸ್ಟೇಟ್ ಆಫ್ ಅಮೆರಿಕ ಸಂವಿಧಾನದಿಂದ ಎರವಲು ಪಡ್ಕೊಂಡಿವಿ. ಪ್ರಸ್ತಾವನೆ ಆಗಿರಬಹುದು, ಲಿಖಿತ ಸಂವಿಧಾನ ಆಗಿರಬಹುದು, ಮೂಲಭೂತ ಹಕ್ಕುಗಳಾಗಿರಬಹುದು, ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಆಗಿರಬಹುದು, ನ್ಯಾಯಿಕ ವಿಮರ್ಶೆ ಆಗಿರಬಹುದು, ಉಪರಾಷ್ಟ್ರಪತಿ ಹುದ್ದೆ ಆಗಿರಬಹುದು, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಪದಚ್ಯುತಿಗೊಳಿಸುವಂತ ವಿಧಾನ ಆಗಿರಬಹುದು. ಅವೆಲ್ಲವೂ ಇಂಗ್ಲೆಂಡ್ ಅಮೆರಿಕ ದೇಶದ ಸಂವಿಧಾನದಿಂದ ಎರವಲು ಪಡ್ಕೊಂಡ್ರೆ, ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಏಕಪೌರತ್ವವನ್ನ, ಸಂಸದೀಯ ಸರ್ಕಾರ ಪದ್ಧತಿಯನ್ನ, ದ್ವಿಶಾಸಕಾಂಗ ಪದ್ಧತಿಯನ್ನ, ಕಾನೂನು ಆಧಿಪತ್ಯವನ್ನ, ಸಂವಿಧಾನಾತ್ಮಕ ಮುಖ್ಯಸ್ಥರ ಹುದ್ದೆಯನ್ನ, ರಿಟ್ ಅಧಿಕಾರದ ವ್ಯಾಪ್ತಿಯನ್ನ, ಸಾಮೂಹಿಕ ಹೊಣೆಗಾರಿಕೆಯನ್ನ ಯುನೈಟೆಡ್ ಕಿಂಗ್ಡಮ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತ. ಇದೆಲ್ಲ ಇಂಪಾರ್ಟೆಂಟ್ ನೋಡಿ. ತುರ್ತು ಪರಿಸ್ಥಿತಿಯ ಉಪಬಂಧಗಳನ್ನ ಯಾವ ಸಂವಿಧಾನದಿಂದ? ಜರ್ಮನಿಯ ಸಂವಿಧಾನದಿಂದ ನೋಡಿ. ಎಮರ್ಜೆನ್ಸಿ ಅಂತ ಏನ್ ಕರಿತೀವಲ್ಲ, ತುರ್ತು ಪರಿಸ್ಥಿತಿಯ ಉಪಬಂಧಗಳನ್ನ ಜರ್ಮನಿ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ತುರ್ತು ಪರಿಸ್ಥಿತಿಯ ಉಪಬಂಧಗಳನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂದ್ರೆ ಅದು ಜರ್ಮನಿ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಮಹಾಲೆಕ್ಕ ಪರಿಶೋಧಕರ ಬಗ್ಗೆ ತಿಳಿಸುವ ವಿಧಿ ಯಾವುದು? ಮಹಾಲೆಕ್ಕ ಪರಿಶೋಧಕರ ಬಗ್ಗೆ ತಿಳಿಸುವಂತ ವಿಧಿ ಯಾವುದು? ಸಂವಿಧಾನದ 148ನೇ ವಿಧಿ ನೋಡಿ. ಭಾರತ ಸಂವಿಧಾನದ 148ನೇ ವಿಧಿ ಏನ್ ಹೇಳ್ತಂದ್ರ ಮಹಾಲೆಕ್ಕ ಪರಿಶೋಧಕರ ಬಗ್ಗೆ ತಿಳಿಸುವಂತ ವಿಧಿಯಾಗಿದೆ. ಮಹಾಲೆಕ್ಕ ಪರಿಶೋಧಕರ ಬಗ್ಗೆ ತಿಳಿಸುವಂತ ವಿಧಿ ಯಾವುದಂದ್ರೆ 148ನೇ ವಿಧಿ. ರಾಜ್ಯ ಅಡ್ವೊಕೇಟ್ ಜನರಲ್ ಬಗ್ಗೆ ತಿಳಿಸುವಂತ ವಿಧಿ, ರಾಜ್ಯ ಅಡ್ವೊಕೇಟ್ ಜನರಲ್ ಅವರ ಬಗ್ಗೆ ತಿಳಿಸುವಂತ ವಿಧಿ ಯಾವ್ದಂದ್ರೆ ಸಂವಿಧಾನದ 165ನೇ ವಿಧಿ ನೋಡಿ. ಕೇಂದ್ರದಲ್ಲಿ ಅಟಾರ್ನಿ ಜನರಲ್, ಕೇಂದ್ರದಲ್ಲಿ ಅಟಾರ್ನಿ ಜನರಲ್ ಬಗ್ಗೆ ತಿಳಿಸುವಂತ ವಿಧಿ 76ನೇ ವಿಧಿ ಆದರೆ, ಅಡ್ವೊಕೇಟ್ ಜನರಲ್ ಬಗ್ಗೆ ತಿಳಿಸುವಂತ ವಿಧಿ ಯಾವ್ದಂದ್ರೆ 165ನೇ ವಿಧಿ. ಭಾರತ ಸಂವಿಧಾನದ 165ನೇ ವಿಧಿ ಅಡ್ವೊಕೇಟ್ ಜನರಲ್ ಬಗ್ಗೆ ತಿಳಿಸಿದರೆ, ಅಟಾರ್ನಿ ಜನರಲ್ ಬಗ್ಗೆ ತಿಳಿಸುವಂತ ವಿಧಿ ಯಾವ್ದಂದ್ರೆ 76ನೇ ವಿಧಿ ಅಂತ ಹೇಳಿ ಗುರುತಿಸ್ತೀವಿ. ಅಂದಾಜು ಸಮಿತಿ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ, ಸಾರ್ವಜನಿಕ ಉದ್ಯಮಿಗಳ ಮೇಲಿನ ಸಮಿತಿ, ಹಾಜರಾತಿ ಸಮಿತಿ. ಅಂದಾಜು ಸಮಿತಿ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ, ಸಾರ್ವಜನಿಕ ಉದ್ಯಮಗಳ ಮೇಲಿನ ಸಮಿತಿ, ಹಾಜರಾತಿ ಸಮಿತಿ. ಇದರಲ್ಲಿ ಯಾವುದು ಹಣಕಾಸಿನ ಸಮಿತಿ ಅಲ್ಲ? ಇದರಲ್ಲಿ ಯಾವುದು ಹಣಕಾಸಿನ ಸಮಿತಿ ಅಲ್ಲ? ಅಂದಾಜು ಸಮಿತಿ, ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ, ಸಾರ್ವಜನಿಕ ಉದ್ಯಮಗಳ ಮೇಲಿನ ಸಮಿತಿ, ಹಾಜರಾತಿ ಸಮಿತಿ. ಇವುಗಳಲ್ಲಿ ಯಾವುದು ಹಣಕಾಸಿನ ಸಮಿತಿ ಅಲ್ಲ ಅಂತಂದ್ರ ಹಾಜರಾತಿ ಸಮಿತಿ ಇದೆಯಲ್ಲ, ಇದು ಅಲ್ಲ. ಈ ಕೆಳಗಿನ ಯಾವ ಸಮಿತಿ ಅತಿ ದೊಡ್ಡ ಸಮಿತಿಯಾಗಿದೆ? ಹಣಕಾಸು ಸಮಿತಿಯಲ್ಲಿ ಅತ್ಯಂತ ದೊಡ್ಡದಾಗಿರುವಂತ ಸಮಿತಿ ಅಂದಾಜು ಸಮಿತಿ. ನೋಡಿ, ಅಂದಾಜು ಸಮಿತಿಯಲ್ಲಿ ಎಷ್ಟು ಜನ ಸದಸ್ಯರು ಇರ್ತಾರೆ ಅಂದ್ರೆ 30 ಜನ ಸದಸ್ಯರು ಇರ್ತಾರೆ. ಆದ್ರೆ ಒಂದು ವಿಶೇಷ ಏನಂತಂದ್ರ ಆ 30 ಜನ ಸದಸ್ಯರು ಲೋಕಸಭೆಯ ಸದಸ್ಯರಾಗಿರ್ತಾರೆ. 30 ಜನ ಸದಸ್ಯರು ಲೋಕಸಭೆಯ ಸದಸ್ಯರಾಗಿದ್ದು ಅತ್ಯಂತ ದೊಡ್ಡದಾಗಿರುವಂತ ಸಮಿತಿ ಯಾವ್ದಂದ್ರ ಅಂದಾಜು ಸಮಿತಿ ಅಂತ ಹೇಳಿ ಗುರುತಿಸ್ತಾರೆ. ಅಂದಾಜು ಸಮಿತಿ. ಅನುಸೂಚಿ 1, 2, 4, 7. ಯಾವ ಅನುಸೂಚಿ ವೇತನ ಭತ್ಯೆ ಸೌಲಭ್ಯಗಳ ಬಗ್ಗೆ ತಿಳಿಸುತ್ತದೆ? ಯಾವ ಅನುಸೂಚಿ ರಾಷ್ಟ್ರದ ಮುಖ್ಯಸ್ಥರ ವೇತನ ಭತ್ಯೆ ಮತ್ತು ಅವರ ಸೌಲಭ್ಯಗಳ ಬಗ್ಗೆ ತಿಳಿಸುತ್ತದೆ ಅಂತಂದ್ರೆ ಸಂವಿಧಾನದ ಎರಡನೇ ಅನುಸೂಚಿ. ನೋಡಿ, ಭಾರತ ಸಂವಿಧಾನದ ಎರಡನೇ ಅನುಸೂಚಿ. ಸಂವಿಧಾನದ ಎರಡನೇ ಅನುಸೂಚಿ ರಾಷ್ಟ್ರದ ಮುಖ್ಯಸ್ಥರ ವೇತನ ಭತ್ಯೆ ಮತ್ತು ಸೌಲಭ್ಯಗಳ ಬಗ್ಗೆ ತಿಳಿಸುತ್ತದೆ ಅಲ್ಲ. ಒಂದನೇ ಅನುಸೂಚಿ ಏನು ಮಾಡ್ತದೆ? ಕೇಂದ್ರ ಒಕ್ಕೂಟದ ಬಗ್ಗೆ ಹೇಳ್ತದೆ. ಎರಡನೇ ಅನುಸೂಚಿ ವೇತನ ಭತ್ಯೆಗಳ ಬಗ್ಗೆ ಹೇಳ್ತದೆ. ಮೂರನೇ ಅನುಸೂಚಿ ಪ್ರಮಾಣ ವಚನದ ಬಗ್ಗೆ ಹೇಳ್ತದೆ. ನಾಲ್ಕನೇ ಅನುಸೂಚಿ ರಾಜ್ಯಸಭೆಗೆ ಸ್ಥಾನಗಳ ಹಂಚಿಕೆಯ ಬಗ್ಗೆ ಹೇಳ್ತದೆ. ಐದನೇ ಅನುಸೂಚಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಪ್ರದೇಶಗಳ ಬಗ್ಗೆ ಹೇಳ್ತದೆ. ಆರನೇ ಅನುಸೂಚಿ ಅನುಸೂಚಿತ ಬುಡಕಟ್ಟು ಪ್ರದೇಶಗಳು, ಆಸಾಂ ಆಗಿರಬಹುದು, ಮೇಘಾಲಯ, ಮಿಜೋರಾಂ, ತ್ರಿಪುರ ರಾಜ್ಯಗಳ ಬಗ್ಗೆ ಹೇಳ್ತದೆ. ಸ್ಪೆಷಲ್ ಆಗಿ 4 ರಾಜ್ಯಗಳು. ಏಳನೇ ಅನುಸೂಚಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಬಗ್ಗೆ ಹೇಳ್ತದೆ. 8ನೇ ಅನುಸೂಚಿ ಭಾಷೆಗಳ ಬಗ್ಗೆ ಹೇಳಿದ್ರೆ, 9ನೇ ಅನುಸೂಚಿ ಭೂ ಸುಧಾರಣೆ ಬಗ್ಗೆ ಹೇಳ್ತದೆ. 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ, 11ನೇ ಅನುಸೂಚಿ ಪಂಚಾಯಿತಿ ರಾಜ್ಯ ವ್ಯವಸ್ಥೆ, 12ನೇ ಅನುಸೂಚಿ ನಗರಾಡಳಿತ, ಪೌರಾಡಳಿತ, ನಗರಾಡಳಿತ ಇವುಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತದೆ. ಟೋಟಲ್ ಭಾರತ ಸಂವಿಧಾನದಲ್ಲಿ ಎಷ್ಟು ಅನುಸೂಚಿಗಳದಾವ ಅಂದ್ರೆ ಪ್ರೆಸೆಂಟ್ 12 ಅನುಸೂಚಿಗಳದಾವೆ. ಭಾರತ ಸಂವಿಧಾನ ಜಾರಿಗೆ ಬರುವಂತ ಸಮಯದಲ್ಲಿ ಎಷ್ಟು ಅನುಸೂಚಿಗಳಿದ್ದು ಅಂದ್ರೆ 8 ಅನುಸೂಚಿಗಳಿದ್ದು. ಹಾಗಾದರೆ 9ನೇ ಅನುಸೂಚಿಯನ್ನ ಸಂವಿಧಾನದ ಎಷ್ಟನೇ ತಿದ್ದುಪಡಿಯ ಮೂಲಕ ಭಾರತ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು? 52ನೇ ತಿದ್ದುಪಡಿಯ ಮೂಲಕ, 12ನೇ ತಿದ್ದುಪಡಿಯ ಮೂಲಕ, 7ನೇ ತಿದ್ದುಪಡಿಯ ಮೂಲಕ, 1ನೇ ತಿದ್ದುಪಡಿಯ ಮೂಲಕ. ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ 9ನೇ ಅನುಸೂಚಿಯನ್ನು ಭಾರತ ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು? ಸರಿಯಾದಂತ ಉತ್ತರ 1ನೇ ತಿದ್ದುಪಡಿ. ನೋಡಿ, ಭಾರತ ಸಂವಿಧಾನದ 1ನೇ ತಿದ್ದುಪಡಿಯನ್ನ 1951 ಜೂನ್ 18ರಂದು ನಮ್ಮ ಸಂವಿಧಾನದ 1ನೇ ತಿದ್ದುಪಡಿಯನ್ನ, ಭಾರತ ಸಂವಿಧಾನಕ್ಕೆ 1ನೇ ತಿದ್ದುಪಡಿಯನ್ನ ಮಾಡಿದ ವರ್ಷ ಯಾವಾಗ ಅಂತ ಕೇಳಿದಾಗ 1951 ಜೂನ್ 18ರಂದು, 1951 ಜೂನ್ 18ರಂದು ಸಂವಿಧಾನಕ್ಕೆ 1ನೇ ತಿದ್ದುಪಡಿಯನ್ನು ಮಾಡುವುದರ ಮೂಲಕ 9ನೇ ಅನುಸೂಚಿಯನ್ನ ಭಾರತ ಸಂವಿಧಾನಕ್ಕೆ ಸೇರಿಸಲಾಗಿದೆ ಅಂತ. 9ನೇ ಅನುಸೂಚಿಯನ್ನ ಭಾರತ ಸಂವಿಧಾನಕ್ಕೆ ಸೇರ್ಪಡೆ ಮಾಡಿರ್ತಕ್ಕಂಥ ವರ್ಷ 1951 ಜೂನ್ 18ರಂದು ಇದನ್ನ ಸೇರ್ಪಡೆ ಮಾಡಲಾಯಿತು. 1909ರ ಕಾಯ್ದೆ, 1919ರ ಕಾಯ್ದೆ, 1935ರ ಕಾಯ್ದೆ, 1946ರ ಕ್ಯಾಬಿನೆಟ್ ಆಯೋಗ. ಈ ಕೆಳಗಿನ ಯಾವ ಕಾಯ್ದೆ ಭಾರತ ದೇಶಕ್ಕೆ ಸಂವಿಧಾನ ರಚನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು? ಈ ಕೆಳಗಿನ ಯಾವ ಕಾಯ್ದೆ ಭಾರತ ದೇಶದ ಸಂವಿಧಾನ ರಚನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು? ಸರಿಯಾದಂತ ಉತ್ತರ 1946ರ ಕ್ಯಾಬಿನೆಟ್ ಆಯೋಗ. ನೋಡಿ, 1946ರ ಕ್ಯಾಬಿನೆಟ್ ಆಯೋಗದ ವಿಶೇಷ ಏನು ಅಂತಂದ್ರೆ ಭಾರತ ದೇಶಕ್ಕೆ ತಾತ್ಕಾಲಿಕ ಸರ್ಕಾರವನ್ನು ರಚನೆ ಮಾಡುವಂತ ಉದ್ದೇಶವನ್ನು ಹೊಂದಿತ್ತು. ಭಾರತದ ತಾತ್ಕಾಲಿಕ ಸರ್ಕಾರವನ್ನು ರಚನೆ ಮಾಡುವುದರ ಜೊತೆಗೆ ನಮ್ಮ ಸಂವಿಧಾನದ ಮೊದಲ ಸಮಾವೇಶ 1946 ಡಿಸೆಂಬರ್ 9ರಂದು ದೆಹಲಿಯ ಕೇಂದ್ರ ಹಾಲ್ನಲ್ಲಿ ಸಮಾವೇಶ ಸೇರಲು ಪ್ರಮುಖವಾಗಿರುವಂತ ಕಾಯ್ದೆ ಯಾವುದಂದ್ರ 1946ರ ಈ ಒಂದು ಕ್ಯಾಬಿನೆಟ್ ಆಯೋಗ ಅಂತೇಳಿ ಗುರುತಿಸ್ತೀವಿ. ಹೌದಾ ಅಲ್ಲೋ?
1946ರ ಕ್ಯಾಬಿನೆಟ್ ಆಯೋಗದ ಪ್ರಕಾರ ಭಾರತ ಸಂವಿಧಾನದ ರಚನಾ ಸಮಿತಿಗೆ ಮುಂದಾಯಿತು ಅಂತೇಳಿ ಅಧ್ಯಯನ ಮಾಡ್ತೀವಿ. Sardar Vallabhbhai Patel, J.B. Kripalani, H.C. Mukherjee, Doctor Babu Rajendra Prasad. ಈ ಕೆಳಗಿನ ಯಾವ ಸಮಿತಿ ಮೂಲಭೂತ ಹಕ್ಕುಗಳ ಉಪಸಮಿತಿ ಅಧ್ಯಕ್ಷರಾಗಿದ್ದರು? ಮೂಲಭೂತ ಹಕ್ಕುಗಳ ಉಪಸಮಿತಿ ಅಧ್ಯಕ್ಷರು ಯಾರಾಗಿದ್ದರು? ಮೂಲಭೂತ ಹಕ್ಕುಗಳ ಉಪಸಮಿತಿ ಅಧ್ಯಕ್ಷರು ಯಾರಾಗಿದ್ದರು? Sardar Vallabhbhai Patel, J.B. Kripalani, H.C. Mukherjee, Doctor Babu Rajendra Prasad. ಸರಿಯಾದಂತ ಉತ್ತರ J.B. Kripalani right answer ನೋಡಿ. ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಯಾರಾಗಿದ್ದರು ಅಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಮೂಲಭೂತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಸರ್ದಾರ್ ವಲ್ಲಭಾಯಿ ಪಟೇಲ್ ಆದ್ರೆ ಮೂಲಭೂತ ಹಕ್ಕುಗಳ ಉಪಸಮಿತಿ ಅಧ್ಯಕ್ಷರು ಯಾರಾಗಿದ್ದರು ಅಂದ್ರ J.B. Kripalani. ಉಪಸಮಿತಿ ಅಂತ ಮಾಡಿದ್ರು. ಒಟ್ಟು ಸಮಿತಿಗಳ ಸಂಖ್ಯೆ ಎಷ್ಟು? ಭಾರತ ಸಂವಿಧಾನದ ರಚನೆಯಲ್ಲಿ ಒಟ್ಟು ಸಮಿತಿಗಳ ಸಂಖ್ಯೆ ಎಸ್ 22 ಸಮಿತಿಗಳು ನೋಡಿ. ಒಟ್ಟು ಸಮಿತಿಗಳ ಸಂಖ್ಯೆ ಎಷ್ಟು ಅಂದ್ರೆ 22. ಹಾಗಾದ್ರೆ ಉಪಸಮಿತಿಗಳ ಸಂಖ್ಯೆ ಎಷ್ಟು? ಉಪಸಮಿತಿಗಳ ಸಂಖ್ಯೆ ಎಕ್ಸಲೆಂಟ್ 5 ಉಪಸಮಿತಿಗಳು. ಪ್ರಧಾನ ಸಮಿತಿಗಳ ಸಂಖ್ಯೆ 22 ಆದರೆ ಉಪಸಮಿತಿಗಳ ಸಂಖ್ಯೆ ಎಷ್ಟಂದ್ರ 5 ಉಪಸಮಿತಿಗಳನ್ನ ನಾವು ನೋಡ್ತೀವಿ. ಕರಡು ಸಮಿತಿ ಅಧ್ಯಕ್ಷರು ಯಾರಾಗಿದ್ರು? ಕರಡು ಸಮಿತಿ ಅಧ್ಯಕ್ಷರು ಡಾಕ್ಟರ್ BR Ambedkar ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕರಡು ಸಮಿತಿ ಅಧ್ಯಕ್ಷರಾದರೆ ಕರಡು ಸಂವಿಧಾನ ಪರಿಶೀಲನಾ ವಿಶೇಷ ಸಮಿತಿ ಅಧ್ಯಕ್ಷರು ಯಾರಾಗಿದ್ದಾರೆ ಅಂತ ಕ್ವಶನ್ ಕೇಳಿ. ಕರಡು ಸಂವಿಧಾನದ ಪರಿಶೀಲನಾ ವಿಶೇಷ ಸಮಿತಿ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅವರಾಗಿದ್ರು. ಮೂಲಭೂತ ಹಕ್ಕುಗಳ ಸಮಿತಿ ಯಾರಾಗಿದ್ರು ಅಂತಂದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್. ಎಲ್ಲ ಅಲ್ಪಸಂಖ್ಯಾತ ಹಕ್ಕುಗಳ ಸಮಿತಿ ಅಧ್ಯಕ್ಷರು ಕೂಡ ಅವರೇ ಆಗಿದ್ರು. ಪ್ರಾಂತೀಯ ಸಂವಿಧಾನ ಸಮಿತಿ ಅಧ್ಯಕ್ಷರು ಕೂಡ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಿದ್ರು. ರಾಜ್ಯಗಳ ಸಮಿತಿ ಜವಾಹರ್ಲಾಲ್ ನೆಹರು ಅವರು, ಕೇಂದ್ರ ಅಧಿಕಾರ ಸಮಿತಿ ಕೂಡ ಜವಾಹರ್ಲಾಲ್ ನೆಹರು ಅವರು, ಕೇಂದ್ರ ಸಂವಿಧಾನ ಸಮಿತಿ ಜವಾಹರ್ಲಾಲ್ ನೆಹರು ಅವರು. ಈ ತರ ನಮ್ಮ ಭಾರತ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಸಮಿತಿಗಳಿದ್ವು ಅಂತಂದ್ರೆ 22 ಸಮಿತಿಗಳಿದ್ದವು. ಅದಕ್ಕೆ ಪೂರಕವಾಗಿ 5 ಉಪಸಮಿತಿಗಳನ್ನ ನಾವು ನೋಡ್ತಾ ಬರ್ತೀವಿ. 5 ಉಪಸಮಿತಿಗಳು.
2 ವರ್ಷ, 2 ವರ್ಷ, 2 ವರ್ಷ, 2 ವರ್ಷ, 10 ತಿಂಗಳು, 11 ತಿಂಗಳು, 9 ತಿಂಗಳು, 11 ತಿಂಗಳು. 16 ದಿನಗಳು, 18 ದಿನಗಳು, 18 ದಿನಗಳು, 17 ದಿನಗಳು. ಭಾರತ ಸಂವಿಧಾನ ರಚನೆಯಾಗಲು ತೆಗೆದುಕೊಂಡಂತ ಕಾಲಾವಧಿ. ಶಬಾಷ್, 96% ಕರೆಕ್ಟ್ ಆನ್ಸರ್ ಮಾಡಿದ್ದೀರಿ. 2 ವರ್ಷ 11 ತಿಂಗಳು 18 ದಿನಗಳು. ಮೊನ್ನೆ ಇದು ಎಲ್ಲಿ ಕ್ವಶನ್ ಕೇಳಿದ್ರೆ ಅಂದ್ರೆ FDA ಕೇಳಿದ್ರು. ಭಾರತ ಸಂವಿಧಾನ ರಚನೆಯಾಗಲು ತೆಗೆದುಕೊಂಡಿರ್ತಕ್ಕಂಥ ಒಟ್ಟು ಕಾಲಾವಧಿ ಎಷ್ಟು ಅಂತಂದ್ರೆ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಭಾರತ ಸಂವಿಧಾನದ ರಚನೆಗೆ ತೆಗೆದುಕೊಂಡಿರ್ತಕ್ಕಂಥ ಕಾಲಾವಧಿ. 2 ವರ್ಷ 11 ತಿಂಗಳು 18 ದಿನಗಳ ಕಾಲ ಭಾರತ ಸಂವಿಧಾನದ ರಚನೆಗೆ ತನ್ನದೇ ಆಗಿರುವಂತ ಕಾರ್ಯಸಿದ್ಧತೆಯನ್ನು ಮಾಡಿಕೊಳ್ಳಲಾಯಿತು. ಹಾಗಾದ್ರೆ ಭಾರತ ಸಂವಿಧಾನದ ರಚನೆಯ ಹಲವು ಕಾಯ್ದೆ ಕಾನೂನುಗಳನ್ನ ಕಳೆದ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದ್ದೆವು. ನಮ್ಮ ಭಾರತ ಸಂವಿಧಾನದ ರಚನೆ ಸರಿಯಾದಂತ ಉತ್ತರ ಭಾರತ ಸಂವಿಧಾನದ 243ನೇ ವಿಧಿ ಇದೆಯಲ್ಲ, ಸಂವಿಧಾನದ 243ನೇ ವಿಧಿ ಇದು ಭಾರತ ಸಂವಿಧಾನದ ಅತ್ಯಂತ ದೊಡ್ಡದಾಗಿರುವಂತ ವಿಧಿ ಅಂತೇಳಿ ಗುರುತಿಸ್ತೀವಿ. ಸಂವಿಧಾನದಲ್ಲಿ ಅತ್ಯಂತ ದೊಡ್ಡದಾಗಿರುವಂತ ವಿಧಿ. ಸಂವಿಧಾನದ ಅತಿ ದೊಡ್ಡ ಭಾಗ ಯಾವುದು? ಭಾರತ ಸಂವಿಧಾನದ ಅತಿ ದೊಡ್ಡ ಭಾಗ, ಭಾರತ ಸಂವಿಧಾನದ ಅತ್ಯಂತ ದೊಡ್ಡದಾಗಿರುವಂತಹ ಭಾಗ ಯಾವುದು? ಭಾರತ ಸಂವಿಧಾನದ ಅತಿ ದೊಡ್ಡ ಭಾಗ ಯಾವುದು? ಸರಿಯಾದಂತ ಉತ್ತರ 9ನೇ ಭಾಗ ನೋಡಿ. ಭಾರತ ಸಂವಿಧಾನದ ಅತಿ ದೊಡ್ಡ ಭಾಗ ಯಾವುದಂದ್ರ 9ನೇ ಭಾಗ ಇದೆಯಲ್ಲ, ಸಂವಿಧಾನದ ಅತ್ಯಂತ ದೊಡ್ಡದಾಗಿರುವಂತ ಭಾಗ ಅಂತೇಳಿ ಗುರುತಿಸ್ತೀವಿ. ಯಾಕೆಂದ್ರೆ ಸಂವಿಧಾನದ 9 ಎ ಮತ್ತು ಬಿ ಭಾಗಗಳು ಅಂತೇಳಿ ಬರ್ತವೆ. ಅದರಲ್ಲಿ ವಿಧಿ 243ನೇ ವಿಧಿ.
ಸಂವಿಧಾನದ ಅತಿದೊಡ್ಡ ತಿದ್ದುಪಡಿ ಯಾವುದು? ಸಂವಿಧಾನದ ಅತಿದೊಡ್ಡ ತಿದ್ದುಪಡಿ. ಸಂವಿಧಾನದ ಅತಿದೊಡ್ಡ ತಿದ್ದುಪಡಿ ಯಾವುದಂದ್ರ 42ನೇ ತಿದ್ದುಪಡಿ ನೋಡಿ. ಭಾರತ ಸಂವಿಧಾನದ ಅತಿದೊಡ್ಡ ತಿದ್ದುಪಡಿ ಅಂದ್ರ 42ನೇ ತಿದ್ದುಪಡಿ. ಅತಿ ದೊಡ್ಡ ತಿದ್ದುಪಡಿ ಅಂದ್ರ 42ನೇ ತಿದ್ದುಪಡಿ. ಅತಿ ದೊಡ್ಡ ವಿಧಿ ಅಂತಂದ್ರ 243ನೇ ವಿಧಿ. ಅತ್ಯಂತ ದೊಡ್ಡದಾಗಿರುವಂತ ಭಾಗ ಅಂದ್ರ 9ನೇ ಭಾಗ. ಇವೆಲ್ಲ ಅತಿ ದೊಡ್ಡ ಭಾಗಗಳು ಅಂತೇಳಿ ಕರಿತೀವಿ ಅಲ್ಲ. 10ನೇ ಅನುಸೂಚಿ, 11ನೇ ಅನುಸೂಚಿ, 12ನೇ ಅನುಸೂಚಿ, 9ನೇ ಅನುಸೂಚಿ. ಭಾರತ ಸಂವಿಧಾನದ ಯಾವ ಅನುಸೂಚಿ ಪಕ್ಷಾಂತರ ನಿಷೇಧದ ಬಗ್ಗೆ ಹೇಳುತ್ತದೆ? ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಮಾತನಾಡುವ ಅನುಸೂಚಿ ಯಾವುದಂದ್ರೆ ಸಂವಿಧಾನದ 10ನೇ ಅನುಸೂಚಿ ನೋಡಿ. ಸಂವಿಧಾನದ 10ನೇ ಅನುಸೂಚಿ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಮಾತನಾಡುತ್ತದೆ. ಪಕ್ಷಾಂತರ ನಿಷೇಧ ಕಾಯ್ದೆ ಎಷ್ಟನೇ ತಿದ್ದುಪಡಿಗೆ ಸಂಬಂಧಪಟ್ಟಿದೆ? ಪಕ್ಷಾಂತರ ನಿಷೇಧ ಕಾಯ್ದೆ ಎಕ್ಸಲೆಂಟ್ 52ನೇ ತಿದ್ದುಪಡಿ ನೋಡಿ. ಯಾವ ವರ್ಷ? ವರ್ಷ ತೆಗೆದುಕೊಂಡಾಗ 1985 ನೋಡಿ. 1985 ಸಂವಿಧಾನದ 52ನೇ ತಿದ್ದುಪಡಿಯ ಮೂಲಕ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನ ಮಾಡಲಾಯಿತು. ದೇಶದ ಪ್ರಧಾನಮಂತ್ರಿಯಾಗಿರುವಂತ ರಾಜೀವ್ ಗಾಂಧಿ ಅವರ ನಾಯಕತ್ವದಲ್ಲಿ. United State of America, France, United Kingdom, Russia. ಗಣರಾಜ್ಯ ಅನ್ನುವಂಥ ಪದ ಭಾರತ ಸಂವಿಧಾನದಲ್ಲಿ ಗಣರಾಜ್ಯ ಅನ್ನುವಂಥ ಪದ ಇದೆ. ಆ ಗಣರಾಜ್ಯ ಅನ್ನುವಂಥ ಪದವನ್ನು ಯಾವ ಸಂವಿಧಾನದಿಂದ ಎರವಲು ಪಡೆಯಲಾಯಿತು? ಗಣರಾಜ್ಯ ಅನ್ನುವಂಥ ಪದವನ್ನ ಗಣರಾಜ್ಯ ಅನ್ನುವಂಥ ಪದವನ್ನು ಯಾವ ದೇಶದ ಸಂವಿಧಾನ ಅಂತಂದ್ರೆ ಫ್ರಾನ್ಸ್ ದೇಶದ ಸಂವಿಧಾನ ನೋಡಿ. ಗಣರಾಜ್ಯ ಎಂಬ ಪದವನ್ನ ಯಾವ ದೇಶದ ಸಂವಿಧಾನದಿಂದ ಎರವಲ ಪಡೆಯಲಾಗಿದೆ ಅಂತಂದ್ರೆ ಫ್ರಾನ್ಸ್ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಗಣರಾಜ್ಯ. ಮೂಲಭೂತ ಕರ್ತವ್ಯಗಳನ್ನ ಎಸ್ ರಷ್ಯಾ ಸಂವಿಧಾನ ನೋಡಿ. ಮೂಲಭೂತ ಹಕ್ಕುಗಳು ಅಂತಂದ್ರೆ United State of America, America ಸಂವಿಧಾನದಿಂದ ಮೂಲಭೂತ ಹಕ್ಕುಗಳಾದ್ರೆ ಮೂಲಭೂತ ಕರ್ತವ್ಯಗಳನ್ನ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತಂದ್ರೆ ರಷ್ಯಾ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಮೂಲಭೂತ ಕರ್ತವ್ಯಗಳನ್ನ. ಓಕೆ.